ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ದಿನ ಆಚರಣೆ ಮಾಡುವಂಥ ಗುರುವಾರದ ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ ಏನಿದೆ ತಿಳ್ಕೊಳ್ಳೋಣ. ಹಾಗೆ ಈ ಬಾರಿ ಇನ್ನೂ ವಿಶೇಷ ಅಂತ ಹೇಳೋದಾದರೆ ನಮಗೆ dhanurmasa ವೂ ಕೂಡ ಸಿಕ್ಕಿದೆ. ಯಾರೆಲ್ಲ ಒಂದು ಬಾರಿನೂ ಕೂಡ ಆಚರಣೆಯನ್ನು ಮಾಡಿಕೊಂಡಿಲ್ಲ ಈ ಮಾರ್ಗಶಿರ ಮಾಸದಲ್ಲಿ, ಅವರು ಈ ಒಂದು ಕಡೆ ವಾರ ಆದರೂ ಆಚರಣೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸರಳವಾಗಿ ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡದೇ ಇದ್ರೂ ಕೂಡ ದ್ವಾದಶ ನಾಮ ಸ್ತೋತ್ರವನ್ನು, ಅಂದರೆ ಭದ್ರಲಕ್ಷ್ಮಿ ಸ್ತವವನ್ನು ನಾನೀಗಾಗಲೇ ತಿಳಿಸ್ಕೊಟ್ಟಿರೋದ್ರಿಂದ ಆ ಒಂದು ಸ್ತೋತ್ರವನ್ನು ಕೂಡ ಹೇಳಿಕೊಂಡು ನೀವು ಮಹಾಲಕ್ಷ್ಮಿಗೆ ಮನೆಯಲ್ಲೇ ಇರುವಂಥ ಸಣ್ಣ ಪುಟ್ಟ ವಿಗ್ರಹಗಳಿಗಾಗಿರ್ಬೋದು ಅಥವಾ ಫೋಟೋಗಳಿಗೆ ನೀವು ಪೂಜೆಗಳನ್ನು ಮಾಡ್ಕೊಳ್ಬೋದು. ಅಥವಾ ವಿಶೇಷವಾಗಿ ನಾಳೆ ಅನುರಾಧ ನಕ್ಷತ್ರ, ಇದೊಂದೇ ತಿಂಗಳಲ್ಲ, ನೀವು ಪ್ರತಿ ಅನುರಾಧ ನಕ್ಷತ್ರದಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಹಣಕಾಸಿನಲ್ಲಿ ತುಂಬಾ ಚೆನ್ನಾಗಿ ಅನುಕೂಲನೂ ಕೂಡ ಆಗುತ್ತೆ. ಹಾಗೆ ಅನುರಾಧ ನಕ್ಷತ್ರದಲ್ಲಿ ನೀವು ಪ್ರತಿ ಬಾರಿನೂ ಕೂಡ ಬೇರೆ ದಿನಗಳಲ್ಲಿ ಪೂಜೆಯನ್ನು ಮಾಡೋಕ್ಕಿಂತ ಪ್ರತಿ ತಿಂಗಳಲ್ಲಿ ಬರುವಂಥ ಅನುರಾಧ ನಕ್ಷತ್ರದಲ್ಲಿ ಮಾಡಿ ನೋಡಿ, ಖಂಡಿತವಾಗ್ಲೂ ಬಹಳನೇ ಏಳಿಗೆ ಕಾಣ್ಬೋದು ಅಂತ ಹೇಳ್ತೀನಿ. ಇನ್ನು ಈ ಒಂದು ಗುರುವಾರ ಜೊತೆಗೆ dhanurmasa, ಇದರ ಜೊತೆಗೆ ಮಹಾನಕ್ಷತ್ರ ಎಲ್ಲವೂ ಕೂಡ ಪ್ರಾಪ್ತಿ ಇರೋದ್ರಿಂದ ತಪ್ಪದೆ ಈ ಒಂದು ಆಚರಣೆಗಳನ್ನು ಮಾಡ್ಕೊಳ್ಳಿ. ನಮಗೆ ಈಗ dhanurmasa ನಡೀತಾ ಇರೋದ್ರಿಂದ ನಾವು ಬೆಳಗ್ಗೆನೇ ಪೂಜೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಆದರೆ ಯಾವಾಗಲೂ ಕೂಡ ಅಷ್ಟೇ, ಮೊದಲು ಮಹಾವಿಷ್ಣುವಿನ ಪೂಜೆಯನ್ನು ಬೆಳಗ್ಗೆ ಮಾಡಿಕೊಂಡು ಅದಾದ ನಂತರ ಗುರುವಿನ ಹೋರೆಯಲ್ಲಿ ವಿಶೇಷವಾಗಿ ಧನುರ್ಲಗ್ನ ಪ್ರಾಪ್ತಿ ಇರೋದ್ರಿಂದ ಗುರು ಹೋರೆಯ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ನಮಗೆ ಅನುಕೂಲ ಆಗುತ್ತೆ, ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಎರಡೂ ಆಚರಣೆಗಳನ್ನು ಮಾಡ್ಕೊಳ್ತೀವಿ ಅಂತ ಹೇಳೋರು ಖಂಡಿತವಾಗ್ಲೂ ನೀವು ಕೂಡ ಆಚರಣೆಯನ್ನು ಮಾಡ್ಕೊಳ್ಬಹುದು. ಮೊದಲನೇ ಒಂದು ಮುಹೂರ್ತ ಬಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಐವತ್ತೇಳು ನಿಮಿಷದಿಂದ ಐದು ಗಂಟೆ ನಲವತ್ತೆಂಟು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ. ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಆದರೆ ತುಂಬ ಜನಕ್ಕೆ ಬೆಳಗ್ಗೆನೇ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೂ ಕೂಡ ಬೆಳಗ್ಗೆ ಮೊದಲು ಮಹಾವಿಷ್ಣುವಿನ ಪೂಜೆಯನ್ನು ಮಾಡ್ಕೊಳ್ಳಿ. ಇದಾದ ನಂತರ ಧನಸ್ಸು ಲಗ್ನದಲ್ಲಿ ಬೆಳಗ್ಗೆ ಆರು ಗಂಟೆ ಮೂವತ್ತೆರಡು ನಿಮಿಷದಿಂದ ಎಂಟು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಕೂಡ ನಿಮಗೆ ಸಮಯ ಇರುತ್ತೆ. ಈ ಒಂದು ಸಮಯದಲ್ಲಿ ಧನಸ್ಸು ಲಗ್ನ ಗುರು ಅಧಿಪತಿ ಬರ್ತಾರೆ. ಗುರುವಾರ ಇರೋದ್ರಿಂದ ಬಹಳ ವಿಶೇಷ. ನೀವು ಈ ಸಮಯದಲ್ಲೂ ಕೂಡ ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ಬೆಳಗ್ಗಿನ ಒಂದು ಮುಹೂರ್ತ. ಸಾಧ್ಯವಾದಷ್ಟು ಈ ಒಂದು ಸಮಯಗಳಲ್ಲಿ ಪ್ರಾರಂಭವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಅನುರಾಧ ನಕ್ಷತ್ರ ನಮಗೆ ಚಾಲ್ತಿ ಇರೋದ್ರಿಂದ ಈ ಒಂದು ದಿನದಿಂದ ನೀವು ವಿಶೇಷವಾಗಿ ಮಹಾಲಕ್ಷ್ಮಿಗೆ ಪೂಜೆಗಳನ್ನು ಮಾಡ್ಕೊಳ್ಳೋದಿದ್ರೆ ಮೊದಲು ಈ ನಕ್ಷತ್ರದಲ್ಲಿ ಪ್ರಾರಂಭವನ್ನು ಮಾಡಿಕೊಂಡು ಪ್ರತಿ ಅನುರಾಧ ನಕ್ಷತ್ರದಲ್ಲಿ ನೀವು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ತಾ ಬನ್ನಿ. ಇದರ ಜೊತೆಗೆ ನೀವು ಬೆಳಗಿನ ಹೊತ್ತು ಅಂದರೆ ಸುಮಾರು ಏಳು ಗಂಟೆ ಒಳಗೆ ಶ್ರೀ ಸೂಕ್ತವನ್ನು ಮನೆಯಲ್ಲಿ ಕೇಳೋದಾಗಿರ್ಬೋದು ಅಥವಾ ನಾರಾಯಣ ಹೃದಯ ಮತ್ತು ಲಕ್ಷ್ಮೀ ಹೃದಯ ಸ್ತೋತ್ರಗಳನ್ನು ಪಠಣೆಯನ್ನು ಮಾಡೋದಾಗಿರ್ಬೋದು ಅಥವಾ ಬೆಳಗ್ಗೆ ಪ್ರತಿದಿನವೂ ಕೂಡ ನಾಳೆಯಿಂದ ಪ್ರಾರಂಭವನ್ನು ಮಾಡಿಕೊಂಡು ಮನೆಯಲ್ಲಿ ಪ್ರತಿದಿನ ಈ ಒಂದು ಸ್ತೋತ್ರಗಳನ್ನು ಕೇಳೋದಾಗಿರ್ಬೋದು. ನೀವು ಯೂಟ್ಯೂಬ್ನಲ್ಲೂ ಕೂಡ ಹಾಕಿ ನೀವು ಕೇಳ್ಕೋಬೋದು. ಇದರ ಜೊತೆಗೆ ವೆಂಕಟೇಶ ಸುಪ್ರಭಾತ ಇದು ಕೂಡ ತುಂಬ ಚೆನ್ನಾಗಿ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಇದರ ಜೊತೆಗೆ ಕುಂಕುಮಾರ್ಚನೆಗಳನ್ನು ಅನುರಾಧ ನಕ್ಷತ್ರದಲ್ಲಿ ಪ್ರಾರಂಭ ಮಾಡಿ. ಇನ್ನೂ ಬಹಳಷ್ಟು ಒಂದು ಕೆಲವೊಂದು ನಕ್ಷತ್ರಗಳ ವಿಶೇಷತೆ ಕೂಡ ಇದೆ. ನಾನು ಮುಂದಿನ ಒಂದು ವಿಡಿಯೋಗಳಲ್ಲಿ ನಿಮಗೆ ಅದರ ಬಗ್ಗೆ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ನಾಳೆ ದಿನ ಸದ್ಯಕ್ಕೆ ಈ ಎಲ್ಲ ಆಚರಣೆಗಳನ್ನು ಮಾಡಿಕೊಂಡು ಮೊದಲಿಗೆ ಒಂದು ಈ ರೀತಿಯಾದ ಒಂದು ಸ್ತೋತ್ರಗಳನ್ನು ಕೇಳೋದನ್ನು ಈ ಸಮಯದಲ್ಲಿ ಪ್ರಾರಂಭ ಮಾಡಿ ನೋಡಿ. ಖಂಡಿತವಾಗ್ಲೂ ಮೂರು ತಿಂಗಳ ಒಳಗಾಗಿ ಒಂದು ಸ್ವಲ್ಪ ಬದಲಾವಣೆಯಂತೂ ಕಾಣುತ್ತೆ. ಹಾಗಿದ್ರೆ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇನ್ನು ಸಂಜೆ ಪೂಜೆಗೆ ಶುಭ ಮುಹೂರ್ತವನ್ನು ಕೇಳ್ತೀರಾ. ಸಂಜೆ ಒಂದು ಶುಭ ಮುಹೂರ್ತವನ್ನು ನೋಡಿದಾಗ ಗೋಧೂಳಿ ಸಮಯ ಅಂತ ಹೇಳ್ತೀವಿ. ಸಂಜೆ ಆರು ಗಂಟೆಯಿಂದ ನೀವು ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೋದು. ಇದಿಷ್ಟು ಕೂಡ ಕಡೆಯ ಒಂದು ಮಹಾಲಕ್ಷ್ಮಿ ಪೂಜೆಗೆ ಇರುವಂಥ ಮುಹೂರ್ತ. ಹಾಗೆ ಕೆಲವೊಂದು ನಿಮಗೆ ಸರಳವಾಗಿರುವಂಥ ಒಂದು ಆಚರಣೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.